ಹಲೋ ಸ್ನೇಹಿತರೆ, ನನಗೆ ಎಕ್ಸಾಮ್ ಇರೋ ಕಾರಣದಿಂದಾಗಿ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ, ನನ್ನನ್ನು ಕ್ಷಮಿಸಿ. ಇನ್ಮೇಲೆ ವಿಡಿಯೋಸ್ನೆಲ್ಲ ರೆಗ್ಯುಲರ್ ಆಗಿ ಬಿಡ್ತೀನಿ, ನೋಡಿ ಆನಂದಿಸಿ. ಬನ್ನಿ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ. ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಈ ಕಡೆಯಿಂದ ರಾಜ್ ಹೇಗಾದ್ರೂ ಮಾಡಿ ನಾನು ಈ ಮನೇನ ಬಿಟ್ಟು ಹೋಗ್ಬೇಕಾಗಿರೋ ಪರಿಸ್ಥಿತಿ ಇದೆಯಲ್ಲಪ್ಪ, ನಮ್ಮಮ್ಮ ಹೇಳಿರೋ ಮಾತಿಗೆ ಬೆಲೆ ಕೊಟ್ಟು ಹೋಗ್ಬೇಕಲ್ವಾ ಅಂತ ಯೋಚನೆ ಮಾಡ್ತಾ ಇದ್ದ ಹಾಗೆ ಪ್ರಕಾಶ್ ಅವರು, ರಾಜ್ ನೀನ್ ಎಲ್ಲಿಗೂ ಹೋಗೋ ಅಂತ ಅವಶ್ಯಕತೆ ಇಲ್ಲ ರಾಜ್, ನೀನು ನಮ್ಗೆ ಮಗ, ನಿಮ್ನ ಬಿಟ್ಬಿಟ್ಟು ನಾವೆಲ್ಲ ಹೇಗಿರಕ್ಕಾಗುತ್ತೆ, ಏನೋ ಅದ್ಕೆ ಕೋಪದಲ್ಲಿ ಮಾತಾಡ್ತಿದ್ದಾರೆ ಅಂತ ನೀನು ನೀನು ಅದನ್ನೇ ನಿರ್ಧಾರ ಮಾಡ್ತಾ ಇದ್ಯಾ ಈ ಮನೇನ ಬಿಟ್ಟೋಗ್ಬೇಕು ಅಂತ? ಅತ್ಗೆ ನೀವ್ ಈ ರೀತಿ ಹೇಳ್ತಾ ಇರೋದು ತಪ್ಪು ಅತ್ಗೆ ಅಂತ ಹೇಳ್ತಾ ಇದ್ದಂಗೆ ಪ್ರಕಾಶ ಅವರು, ನೀವು ಯಾವುದೇ ವಿ ನೀವು ಇದ್ರ ಮಧ್ಯೆ ಎಲ್ಲ ಬರಕ್ ಹೋಗ್ಬೇಡಿ ಪ್ರಕಾಶ ಅವ್ರೆ, ಏಂತಕ್ಕಂದ್ರೆ ಈಗ ನನ್ ಮಧ್ಯೆ ಮತ್ತೆ ನನ್ ಮಗನ್ ಮಧ್ಯೆ ಇಬ್ರ ಮಧ್ಯೆ ಸಂಭಾಷಣೆ ನಡೀತಾ ಇರೋದು ಅಂತ ಹೇಳ್ತಾ ಇದ್ದಂಗೆ ಆಗ ಈಗ ಏನು ಹಾಗಾದ್ರೆ ನೀವ್ ಹೇಳ್ತಾ ಇದ್ದೀರಾ ಪಕ್ಕಾ ಅವನ ಕಳಿಸ್ಬೇಕು ಅಂತ? ಯಾಕಪ್ಪ ನಿರ್ಧಾರ ತಗೊಳ್ಳೋ ಅಂತ ಅವಶ್ಯಕತೆ ಇದೆ, ನನ್ಗೂ ಸಹ ಇದೆ, ಏಕೆ ನನಗ್ ನಿರ್ಧಾರ ಇಲ್ವಾ ತಗೊಳ್ಳೋದಿಕ್ಕೆ ಅಂತ ಹೇಳ್ತಾ ಇರ್ತಾರೆ ಹೇಳ್ತಾ ಇರ್ತಾರೆ ಸುಭಾಷ್ ಅವ್ರು ಸಹ. ನೋಡಿದ್ರೆ ಕಾವ್ಯ ಮೌನವಾಗಿ ನಿಂತಿರೋದ್ನ ನೋಡಿ ಅಪರ್ಣಾನು ಹೇಳ್ತಾ ಇದ್ದಂಗೆ, ನೋಡ್ದಾ ನಿನ್ ಗಂಡ ಏನಾದ್ರೂ ಮಾತ್ ಬಿಡ್ತಾ ಇದ್ದಾನ ನೋಡು, ಇಷ್ಟೆಲ್ಲ ನಾವು ಇಷ್ಟ್ ಜನ ಕೇಳ್ತಾ ಇದೀವಿ ಏನಾಯ್ತು ಎತ್ತ ಆಯ್ತು ಅಂತ, ಇದ್ವರ್ಗೂ ಒಂದ್ ದಿವ್ಸಾನು ಬಾಯಿ ತೊದಲ್ದಿರಾ ಬಾಯಿ ಮುಚ್ಕೊಂಡೇ ಇದ್ದಾನೆ ಇವನು, ಇನ್ನು ನಾನು ಎಷ್ಟ್ ದಿವಸ ಅಂತ ಸಮಾಧಾನ ಮಾಡ್ಕೊಂಡಿರಕ್ಕಾಗುತ್ತೆ, ನನ್ ಕೈಲಿ ಇನ್ನ ಸಮಾಧಾನ ಮಾಡ್ಕೊಳಕ್ಕಾಗಲ್ಲ ರಾಜ್, ನಾನ್ ತೀರ್ಮಾನ ಮಾಡಿದ್ದಾಯ್ತು, ನೀನ್ ಇರ್ತೀಯೋ ಅಥವಾ ನಾನ್ ಈ ಮನೇಲಿ ಇರ್ಬೇಕೋ ನೋಡು, ಯೋಚನೆ ಮಾಡು ಅಂತ ಹೇಳ್ತಾ ಇದ್ದಂಗೆ, ಮಾಮ್ ನಿನಗ್ ಯಾವ್ದೇ ರೀತಿ ನಾನು ತೊಂದ್ರೆ ತರಲ್ಲ ಮಾಮ್, ನಾನೇ ಹೋಗ್ತೀನಿ ಅಂತ ಹೇಳ್ತಾ ಇರ್ತಾನೆ ರಾಜ್ ಸಹ. ಆಗ ನೀವೆಲ್ಲರೂ ಏನ್ ಅನ್ಕೊಂಡಿದ್ದೀರಾ, ಈಗ ನೀವ್ ಹೇಳಿರೋ ಮಾತ್ಗೆ ರಾಜ್ ಈ ಮನೆ ಬಿಟ್ಟೋದ್ರೆ ಕಾವ್ಯ ಕಾವ್ಯನ್ ಪರಿಸ್ಥಿತಿ ಏನಾಗ್ಬೇಕು? ಏನ್ ಆಂಟಿ ಮಾತಾಡ್ತಾ ಇದ್ದೀರಾ ನೀವು? ಅಲ್ಲ ಕಾವ್ಯ, ನೀವೇನಂದ್ರು ನಮ್ಮ ನೀವೇನಂದ್ರು ನಮ್ಮ ಅತ್ತೆ ಏನಂದ್ರು, ಇಲ್ಲ ನಿಮ್ ನಿಮ್ ತಂಗಿಯವರು ಏನಂದ್ರು, ಅವರ ಸೊಸೆ ಎಲ್ಲರೂ ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತಾ ಇರೋದ್ನ ಅವಳು ಇಲ್ಲಿವರೆಗೂ ಬಂದು ನಿಭಾಯಿಸ್ಕೊಂಡಿರೋದೇ ರಾಜ್ಗೋಸ್ಕರ. ರಾಜ ಇಲ್ಲ ಅಂದ್ರೆ ಕಾವ್ಯ ಯಾಕಿರ್ತಾಳೆ? ನೀವ್ ಅಷ್ಟು ಯೋಚನೆ ಮಾಡೋ ಅಂತ ಅವಶ್ಯಕ ನಿಮ್ಗೆ ಅಷ್ಟು ಯೋಚನೆ ಮಾಡೋ ಕೆಪಾಸಿಟಿ ಇಲ್ವಾ ಆಂಟಿ? ಈ ರೀತಿ ನೀವು ಅವಳಿಗೆ ಬಹಿಷ್ಕಾರ ಮಾಡ್ತಾ ಇದ್ದೀರಲ್ಲ, ಏನ್ ನೀವು ತಗೊಳ್ತಾ ಇರೋ ನಿರ್ಧಾರ ಅಂತ ಹೇಳ್ತಾ ಇದ್ದಂಗೆ ರಾಜ್ ಮೌನವಾಗಿ ಸಹ ನೋಡ್ತಾ ಇರ್ತಾನೆ ಕಾವ್ಯನ್ ಮಕನ. ಆಗ ಹಾ ಸಬಾಷ್, ಏನಿದ್ಯಾ ಅಪರ್ಣ ನೀನು, ಹಾ ಎಲ್ಲ ಈ ಮನೆ ಸೊಸೆ ಮೊಮ್ಮಗನ್ನ ಎಲ್ಲಾರ್ನೂ ಹೊರ್ಗಡೆ ಹಾಕ್ಬಿಡು, ಅವಾಗ ನೀನೊಬ್ಳೇ ಈ ಮನೆನ ರಾಜ್ಭಾರ ಮಾಡ್ಬೋದು ಅಂತ ಹಿಂಗೆ ಪಣ ತೋಡ್ತಾ ಇದ್ಯಾ?
ಅಂತ ಸುಭಾಷ್ ಸುಭಾಷ್ ಅವ್ರ ತಾಯಿಯವ್ರು ಹೇಳ್ತಾ ಇದ್ದಂಗೆ, ಅತ್ತೆ ನಾನೇನತ್ತೆ ಮಾಡ್ದೆ, ಇದು ನಮ್ಮನೆ ಸಂಸಾರ ಗೊಂದಲ ಇದು. ಹಾ, ಇದು ನಿಮ್ಮನೆ ಸಂಸಾರ ಅಲ್ಲ ಅತ್ತೆ, ಎಲ್ಲರೂ ಅಷ್ಟೇನೆ, ಎಲ್ಲಾರ್ ಮುಂದೆನೂ ಅದಕ್ಕೆ ನಾನ್ ಕೇಳ್ತಾ ಇರೋದು. ನೋಡಿ, ಅವನೇನಾದ್ರೂ ಬಾಯಿ ಬಿಡ್ತಾ ಇದ್ದಾನ, ನಾನ್ ಇನ್ನ ಅವನ ಹತ್ರ ಏನೇನ್ ಎಕ್ಸ್ಪೆಕ್ಟೇಷನ್ ಅಂತ ಇಟ್ಕೊಳಕ್ಕಾಗುತ್ತೆ ಹೇಳಿ ಅಂತ ಹೇಳ್ತಿದ್ದಂಗೆ, ಈಗ ನಿನ್ಗೆ ಮಾಮ್ ಅಮ್ಮನ್ ಮಮಕಾರ ಎಷ್ಟಿರ್ಬೇಕೋ ಅಷ್ಟ್ರಲ್ಲಿದ್ರೇನೆ ಸರಿ ಹೋಗುತ್ತೆ. ಇಲ್ಲ ಇಲ್ ಇಲ್ಲ ನಾನು ನನ್ ಮಗನ್ನ ನಾನು ಇಲ್ಲಿ ಇರಕ್ ಬಿಡಲ್ಲ, ಬೇರೆ ಕಡೆ ಕಳಿಸ್ತೀನಿ ಅಂದ್ರೆ ನೀನ್ ಹೇಳೋವರ್ಗೂ ನಾವಿಲ್ಲಿ ಕಡ್ಲೆಪುರಿ ತಿಂತಾ ಇರ್ತೀವಾ? ನಾವ್ ಹೇಗ್ ಬಿಟ್ಬಿಡ್ತೀವಿ ನನ್ ಮೊಮ್ಮಗನ್ನ? ಸ್ವಲ್ಪನೂ ಯೋಚನೆ ಮಾಡೋ ಕಾಮನ್ ಸೆನ್ಸ್ ಅನ್ನೋದಿಲ್ವಾ ನಿನ್ಗೆ ಅಂತ ಬೈತಾ ಇದ್ದಂಗೆ, ಅತ್ಗೆ ನೀವ್ ಈ ರೀತಿ ನಿರ್ಧಾರ ತಗೊಂಬೇಡಿ ಅತ್ಗೆ, ನಿಮ್ ಮಾತಿಗ್ ನಾವ್ ಯಾವತ್ತೂ ಕಟ್ನಿಟ್ಟಾಗೆ ಇರ್ತೀವಿ, ಆದ್ರೆ ರಾಜ್ ವಿಚಾರದಲ್ಲಿ ಮಾತ್ರ ನಾನು ಈ ವಿಚಾರ ತಡ್ಕೊಳಕ್ ಆಗ್ತಾ ಇಲ್ಲ, ನಾನು ಈ ವಿಚಾರಕ್ ನಾನು ಸಮಜಾಯಿಷಿನೂ ಕೊಡಕ್ ಆಗ್ತಾ ಇಲ್ಲ ಅಂತ ಪ್ರಕಾಶ್ ಅವ್ರು ಹೇಳ್ತಿದ್ದಂಗೆ ಅವ್ರ ಕಲ್ಯಾಣ್ ಸಹ ಎದ್ದಿ, ದೊಡ್ಡಮ್ಮ ನೀನು ನನ್ನೇ ಸ್ವಂತ ಮಗನ್ ತರ ನೋಡ್ಕೊಳ್ತಿದ್ಯಾ, ಇನ್ನ ಅಣ್ಣನ್ನ ನೀನು ಈ ರೀತಿ ಮನೆಯಿಂದ ಹೊರಗಾಕ್ತೀನಿ ಅಂತಿದ್ಯಲ್ಲ, ಯಾವ ಮಟ್ಟಿಗೆ ಸರಿ ದೊಡ್ಡಮ್ಮ, ಸ್ವಲ್ಪ ಸಮಾಧಾನದಿಂದ ಯೋಚನೆ ಮಾಡಿ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ನೋಡಿದ್ರೆ ಅಪರ್ಣ ಯಾರಿಗೂ ಉತ್ತರ ಕೊಡ್ದೇ ಇರೋ ಮೌನವಾಗೇ ಇರ್ತಾಳೆ. ಆಗ ಸಾಕು ನಿಲ್ಸಿ, ನಮ್ಮಮ್ಮನ್ಗೆ ಯಾರು ಏನು ಅನ್ನೋ ಅವಶ್ಯಕತೆ ಇಲ್ಲ, ನಮ್ಮಮ್ಮ ನಿರ್ಧಾರ ತಗೊಂಡಿದ್ದಾರೆ ಅಂದ್ರೆ ಎಲ್ಲ ಸರಿಯಾಗೇ ಇರುತ್ತೆ ಅಂತ ರಾಜ್ ಸಹ ಹೇಳ್ತಾ ಇರ್ತಾನೆ. ಆಗ ಸಾಕು ನಿಲ್ಸು ರಾಜ್, ನೋಡ್ದಾ ಹೇಗ್ ಹೇಳ್ತಿದ್ದಾನೆ ರಾಜ್, ಇದಕ್ಕೇನ್ ಕೊಡ್ತೀಯ ಸಮಜಾಯಿಷಿ ಕಾವ್ಯ ಅಂತ ಅಪರ್ಣ ಅವರು ಸಹ ಹೇಳ್ತಾ ಇದ್ದಂಗೆ ಕಾವ್ಯನ ನೋಡ್ತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಕಾವ್ಯ ಅವ್ರ ಅತ್ತೆನ ಹಾಗೆ ನೋಡ್ತಾ, ಹೇಳು ಕಾವ್ಯ, ಇದಕ್ಕೇನ್ ಸಮಜಾಯಿಷಿ ಕೊಡ್ತೀಯಾ? ಈಗ ನಮ್ ಯಜಮಾನ್ರು ಹೇಗೆ ನಿಮ್ ಮಾತಿಗೆ ತಲೆ ಬಾಗಿದರು, ನಾನು ಹಾಗೆ ತಲೆ ಬಾಗ್ತಾ ಇದ್ದೀನಿ ಅತ್ತೆ. ಈಗ ನೀವು ನಮ್ನ ಈಗ ನೀವು ರಾಜವ್ರಿಗೆ ಹೇಳಿದ್ರಿ ಮನೆ ಬಿಟ್ಟು ಹೋಗು ಅಂತ, ಈಗ ಅವ್ರ ಕಾಲ್ ನಡಿಲೆ ನಾನು ಸಹ ನಡಿತೀನಿ. ಇನ್ನ ನನಗೆ ಇಲ್ಲಿ ಏನಿರೋ ಅಂತ ಅವಶ್ಯಕತೆ ಇರುದಿರೋ ಮನೇಲಿ ನಾನಿದ್ದಿ ಏನ್ ಪ್ರಯೋಜನ? ಅವರಿಗೆ ಬೆಲೆ ಇದ್ರೇನೆ ನನ್ಗೂ ಸಹ ಬೆಲೆ ಇರುತ್ತೆ, ಇಲ್ಲ ಅಂದ್ರೆ ಬೆಲೆ ಯಾರು ಕೊಡಲ್ಲ. ಅದಕ್ಕೆ ನಾನು ನನ್ ಗಂಡನ್ ಜೊತೆನೆ ನಾನು ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಅದು ನೋಡಿ ಎಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಆಗ ಸುಭಾಷ್ ಅವರು, ಸೂಪರ್ ಕಾವ್ಯ, ನೀನು ಒಳ್ಳೆ ನಿರ್ಧಾರನೇ ತಗೊಂಡಿದ್ಯಾ. ಇಲ್ಲಿ ಎಲ್ಲಾರು ಯಾವ್ದೇ ವಿಚಾರ ಏನೇನೋ ಮಾತಾಡ್ತಿದ್ರು ನೀನು ನಿನ್ ಗಂಡನ್ ಪರ ನಿಂತಿದ್ಯಾ. ನಿನ್ ಗಂಡನ್ ಪರನೇ ನಿಂತಿ ಅವನ್ ಏನು ಎಲ್ಲ ನಿನಗ್ ಗೊತ್ತಿದ್ದೆ ನೀನು ಅವ್ರ ಕಡೆನೆ ಹೋಗ್ತೀನಿ ಅಂತ ಹೇಳ್ತಾ ಇದ್ಯಾ ನೋಡು, ಇದು ನನಗೆ ತುಂಬಾ ಇಷ್ಟ ಆಯ್ತು ಅಂತ ಹೇಳ್ತಾ ಇರ್ತಾರೆ ಸುಭಾಷ್ ಅವರು. ಆಗ ಏನ್ ಕಾವ್ಯ ಈ ರೀತಿ ನಿರ್ಧಾರ ತಗೊಳ್ತಾ ಇದ್ಯಾ ನೀನು ಅಂತ ಅವ್ರ ಅಜ್ಜಿ ಅವರು ಸಹ ಹೇಳ್ತಿದಂಗೆ, ಇನ್ನೇನ್ ಮಾಡ್ಲಿ ಅಜ್ಜಿ ಹೇಳಿ, ಇವಾಗ ರಾಜ ಅವ್ರು ಎಲ್ಲಿ ಇರ್ಬೇಕೋ ನಾನು ಅಲ್ಲೇ ತಾನೇ ಇರ್ಬೇಕು, ಇಲ್ಲ ಅಂದೆ ನನ್ಗೆ ಏನ್ ಬೆಲೆ ಸಿಗುತ್ತೆ ಅಂತ ಹೇಳ್ತಾ ಇದ್ದಂಗೆ, ಹೋಗ್ಬಿಡ್ರಿ ಎಲ್ಲರೂ ಹೋಗ್ಬಿಡಿ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ ಅವರು. ಇನ್ನ ಅಪರ್ಣ ಅವ್ರ ಮೇಲೆ ಅವರು ಜೋರ್ ಜೋರಾಗಿ ಮಾತಾಡ್ತಾ ಇರ್ತಾರೆ. ಏನ್ ಅಪರ್ಣ, ನೀನ್ ಈ ರೀತಿ ಒಂದನ್ನ ಹೋಗ್ಸು ಅಂದ್ರೆ ಇಲ್ಲ ನಾನ್ ಇಬ್ಬರನ್ನು ಹೋಗಿಸ್ತೀನಿ ಅನ್ನೋ ಮಟ್ಟಿಗೆ ತಂದ್ ನಿಲ್ಸಿದ್ಯಲ್ಲ ಅಂತ ಬೈತಾ ಇದ್ದಂಗೆ ಅವ್ರಿಗ್ ತುಂಬಾ ಕೋಪ ಬಂದಿ, ಸಾಕು ನಿಲ್ಸಿ, ನಿಮ್ ನೀವು ಏನೇನ್ ಸಮಜಾಯಿಷಿಗಳು ಕೊಟ್ಕೊಂತಾ ಇದ್ದೀರಾ ಕೊಟ್ಕೊಳ್ತಾ ಇದ್ದೀರಾ ನನಗ್ ಗೊತ್ತಾಗ್ತಿದೆ, ಆದ್ರೆ ನನ್ ಮಗನ್ ಸಂಸಾರನ ನಾನ್ ಉಳಿಸ್ಬೇಕು ಅಂತ ನಾನ್ ಇಷ್ಟು ಪರ್ದಾಡ್ತಾ ಇದ್ರೆ ಯಾರಿಗೂ ಸ್ವಲ್ಪನೂ ಕರುಣೆ ಅನ್ನೋದೇ ಇಲ್ಲ ಅಲ್ವಾ? ಅದಕ್ಕೆ ನಾನೇ ಒಂದ್ ನಿರ್ಧಾರಕ್ ಬರ್ತೀನಿ. ರಾಜ್, ನೀನು ಉತ್ತರ ಕೊಡೋ ಹಾಗಿದ್ರೆ ಹೀಗೆ ತಕ್ಷಣ ಕೊಟ್ರೆ ಸರಿ ಹೋಗ್ತೀಯ, ಇಲ್ಲ ನಾನು ಕೊಡಲ್ಲ ನಾನ್ ಹೀಗೆ ಇರ್ತೀನಿ ಅನ್ನೋದಾದ್ರೆ ನಿನ್ಕಿಂತ ಮುಂಚೆ ನಾನೇ ಈ ಮನೆ ಬಿಟ್ಟು ಹೊರ್ಗಡೆ ಹೋಗ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅದು ನೋಡಿ ಮನೆ ಮಂದಿ ಎಲ್ಲರಿಗೂ ಶಾಕ್ ಆಗಿರುತ್ತೆ. ರಾಜ್ ಏನೇ ಸಮಜಾಯಿಷಿ ಕೊಡಕ್ ಬಂದ್ರು ನಾನ್ ಯಾವ್ದೇ ಸಮಜಾಯಿಷಿ ನಾನ್ ಕೇಳಿಸ್ಕೊಳಕ್ಕೆ ರೆಡಿ ಇಲ್ಲ, ಇಷ್ಟೇ ನಿರ್ಧಾರ ನಂದಿದೆ ಲಾಸ್ಟ್ ಅಂತ ಹೇಳಿ ಅಪರ್ಣವರು ಅಲ್ಲಿಂದ ಹೊರಟಿರ್ತಾರೆ. ಈ ಕಡೆ ಇನ್ನ ಅಪರ್ಣ ಅವ್ರಿಗೆ ತುಂಬಾ ಮನ್ಸು ಸೊರ್ಗೋಗಿ ಒಬ್ರೇ ತಾಳ್ಮೆಯಿಂದ ಯೋಚನೆ ಮಾಡ್ತಾ ಇದ್ದಂಗೆ, ಅಪರ್ಣ ಏನ್ ನಿರ್ಧಾರ ತಗೊಂಡಿದ್ಯಾ ನೀನು? ಹಾ, ನೀನ್ ಈ ಮನೆ ಬಿಟ್ಟಿ ಹೋಗ್ತ್ಯಾ? ನಿನ್ ಮಗನ್ನ ನೀನ್ ಉಳ್ಸೋದಲ್ದಿರಾ ನೀನೇ ಈ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ಯಲ್ಲ, ನಿನ್ಗಾದ್ರೂ ಸ್ವಲ್ಪ ಆದ್ರೂ ಬುದ್ಧಿ ಇದ್ಯಾ ಅಂತ ಸುಭಾಷ್ ಅವ್ರು ಹೇಳ್ತಿದ್ದಂಗೆ, ರೀ ಹೌದು ನನಗೆ ಯಾವ ಬುದ್ಧಿನೂ ಇಲ್ಲ ರೀ, ಏನ್ ಮಾಡೋದು, ನನ್ ಮಗನ್ನ ಉಳಿಸ್ಕೋಬೇಕು ಮಾಡ್ಬೇಕು ಅಂದ್ರೆ ನಾನೇ ಯಾವ್ದಾದ್ರೂ ತ್ಯಾಗ ಮಾಡ್ಬೇಕಾಗುತ್ತಲ್ವಾ? ಹೇಗಿದ್ರು ಈಗ ಅವನಿಗೆ ಸಂಸ್ಕಾರ, ಈ ಮನೆ ಮನೆ ಈ ಮನೆ ಗೌರವ, ದೊಡ್ಡೋರಿಗ್ ಬೆಲೆ ಕೊಟ್ಟಿ ಅವನು ಏನು ಹೇಳ್ದಿರಾ ಮಾಡ್ದಿರಾ ಮೌನವಾಗಿದೆ. ಅದಕ್ಕೆ ನಾನು ಅವನಿಂದ ಹೇಗಾದ್ರೂ ನಿಜಾನ ಬಾಯಿ ಬಿಡಿಸ್ಬೇಕು ಅಂತ ನಾನು ಅನ್ಕೊಳ್ತಿದ್ದೆ. ನೋಡಿದ್ರೆ ಅವನು ತುಂಬಾ ಶಾರ್ಪ್ ಇದ್ದಾನೆ ರೀ, ನಮ್ಗೇನು ಈ ವಿಚಾರ ಗೊತ್ತಾಗ್ಬಾರ್ದು ಅನ್ನೋ ಕಾರಣಕ್ಕೆ ಅವನಷ್ಟು ಮೌನವಾಗಿ ಒಳಗೊಳಗೇನೆ ನೋವು ತಿಂತಾ ಇದ್ದಾನೆ ಅಂತ ನನಗ್ ಗೊತ್ತಾಗ್ತಿದೆ. ಎಂತಕ್ಕಂದ್ರೆ ನಂದು ಅಮ್ಮನ್ ಪ್ರೀತಿ, ಸ್ವಾರ್ಥನ ನನ್ ಯಾವತ್ತೂ ನೋಡಿಲ್ಲ. ನನ್ ಮಗ ಚೆನ್ನಾಗಿರ್ಬೇಕು, ಎಲ್ಲಾರ್ ಜೊತೆ ಖುಷಿಯಾಗಿರ್ಬೇಕು ಅನ್ನೋದೇ ನಾನ್ ಬಯಸ್ತಿದ್ದೆ. ಆದ್ರೆ ಏನ್ ಮಾಡೋದು, ಈಗ ರಾಜ್ ಆ ಮಗುಗೆ ತಾಯಿ ಯಾರು ಅಂತಾನೂ ಅವನು ತೋರಿಸ್ತಾನೋ ಇಲ್ಲ, ಏನಾಯ್ತು ಅನ್ನೋ ವಿಚಾರನೂ ಹೇಳ್ತಾ ಇಲ್ಲ. ಇನ್ನ ಕಾವ್ಯನೂ ಹೊರಡ್ತೀನಿ ಅನ್ನೋ ವಿಚಾರಕ್ಕೆ ನೀವು ಚಪ್ಪಾಳೆ ಹೊಡುದ್ರಿ, ಹೋಗ್ತಾಳೆ. ಅವಳಿಗೇನಂದ್ರೆ ಅವ್ರ ಗಂಡ ಚೆನ್ನಾಗಿರ್ಬೇಕು, ಏನೇ ಅವಳು ಏನೇ ಅವಳು ಕೆಲ್ಸ ಮಾಡ್ತಿದ್ರುನು ಅವ್ರ ಗಂಡಂಗೆ ಈ ಮನೆ ಸಂಸಾರ ಹೇಗೆ ಉಳಿಸ್ಕೊಂಡ್ ಹೋಗ್ಬೇಕು ಅನ್ನೋದು ಅವಳಿಗೆ ಗೊತ್ತಿದೆ. ಅದ್ರಲ್ಲಿ ನಾನು ಒಪ್ಕೊಳ್ತೀನಿ, ಇಲ್ಲ ಅಂತಲ್ಲ. ಏಂತಕ್ಕಂದ್ರೆ ಈಗ ಅವಳು ಈಗ ರಾಜ್ನ ಮದ್ವೆ ಆಗಿ ಅವಳೇನ್ ಸುಖನ ಅನುಭವಿಸ್ತಿದ್ದಾಳೆ ನೋಡಿದ್ರೆ ರಾಜ್ಗೂ ಸಹ ಕಾವ್ಯ ಅಂದ್ರೆ ಇಷ್ಟ ಇಲ್ಲ. ಕಾವ್ಯ ಇಷ್ಟ ಇಲ್ದೇರಾನೆ ಇನ್ನೊಬ್ಬಳನ್ನ ಹುಡ್ಗಿನ್ ಇಷ್ಟಪಟ್ಟಿ ಮದ್ವೆ ಮಾಡ್ಕೊಂಡು ಈ ರೀತಿ ಮಗುನ ಕರ್ಕೊಂಡ್ ಬಂದಿದ್ದಾನೆ ಅಂದ್ರೆ ನಾವು ಈಗ ಅದಕ್ ತಲೆ ಬಾಗ್ಬೇಕಾಗುತ್ತಲ್ವಾ? ಅದಕ್ಕೆ ನಾನು ರಾಜ್ಗೆ ಆ ಹುಡ್ಗಿನೇ ಕೊಟ್ಟಿ ಮದ್ವೆ ಮಾಡಿ ಈ ಮನೇನ ತುಂಬಿಸ್ಕೊಬೇಕಂತ ಇದೀನಿ ಅಂತ ಹೇಳ್ತಾ ಇದ್ದಂಗೆ ಸುಭಾಷ್ ಅವ್ರಿಗೆ ಕೇಳಕ್ಕಾಗ್ದಿರಾ ಕಿವಿನ ಮುಚ್ಕೊಂಡಿರ್ತಾರೆ. ಆಗ ಯಾಕ್ರಿ ನೀವ್ ಯಾಕೆ ಈ ರೀತಿ ಕಿವಿ ಮುಚ್ಕೊಂತ ಇದ್ದೀರಾ? ಹೋ, ನಾನ್ ಹೇಳ್ತಾ ಇರೋದ್ನ ನೋಡಿನಾ? ಹೋ, ಕಾವ್ಯನ್ಗೆಲ್ಲಿ ಅನ್ಯಾಯ ಮಾಡ್ತಾ ಇದೀನಿ ಅಂತಾನ? ಅದನ್ನು ಯೋಚನೆ ಮಾಡ್ಬೇಡಿ. ಕಾವ್ಯನ್ಗೆ ನಾನು ನ್ಯಾಯ ಒದಗ್ಸೇ ಒದಗಿಸ್ತೀನಿ. ಅವಳಿಗೆ ಹೇಗಿದ್ರು ಈ ಮನೆ ಆಸ್ತಿ ಈ ಮನೆ ಆಸ್ತಿ ಪತ್ರ ಆಸ್ತಿ ಏನ್ ಅಂತಸ್ತಿ ಎಲ್ಲ ಇದೆಯೋ ಕೊಟ್ಬಿಡೋಣ, ಬೇರೆ ಹುಡ್ಗನ್ಗೆ ಹೇಳಿ ಅವಳನ್ನ ಮದ್ವೆ ಮಾಡ್ಸಿದ್ರೆ ಸರಿ ಹೋಗುತ್ತಲ್ವಾ, ಅಲ್ಲಾದ್ರೂ ಖುಷಿಯಾಗಿರ್ತಾಳೆ ಅಂತ ಹೇಳ್ತಾ ಇದ್ದಂಗೆ ಆ ವಿಚಾರನ ಕೇಳಿ ತುಂಬಾ ಶಾಕ್ ಆಗಿರ್ತಾರೆ ಸುಭಾಷ್ ಅವರು. ಇನ್ನ ಇದೇ ನನ್ ಲಾಸ್ಟ್ ನಿರ್ಧಾರ ರೀ, ಅವನೇನಾದ್ರೂ ಬೆಳಗ್ಗೆ ಬೆಳಗ್ಗೆ ಒಳಗೆ ಬಾಯಿ ಬಿಟ್ರೆ ಸರಿ ಹೋಗುತ್ತೆ, ಇಲ್ಲ ಅಂದ್ರೆ ನಾನೇ ಈ ಮನೆಯನ್ನ ಬಿಟ್ಟಿ ಹೊರಡ್ಬೇಕಾಗೋ ಸ್ಥಿತಿ ಪಕ್ಕ ಬಂದೇ ಬರುತ್ತೆ ಅಂತ ಹೇಳಿ ಅಪರ್ಣ ಅಲ್ಲಿಂದ ಹೊರಟಿರ್ತಾಳೆ. ಅಪರ್ಣ, ನೀನ್ ಯಾಕ ಅಪರ್ಣ ಈ ರೀತಿ ದುಳ್ಕಿ ನಿರ್ಧಾರ ತಗೊಳ್ತಿದ್ಯಾ? ನನ್ಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತಾನು ಗೊತ್ತಾಗ್ತಾ ಇಲ್ವಲ್ಲ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ ಸುಭಾಷ್ ಅವರು. ಈಗ ಸುಭಾಷ್ ಅವರೇ ತಪ್ಪು ಮಾಡಿರೋ ವಿಚಾರ ಅಪರ್ಣ ಅವರಿಗೆ ರಾಜ್ ತಿಳಿಸ್ತಾನ ಅಥವಾ ಸುಭಾಷ್ ಅವರೇ ಎಲ್ಲಿ ನನ್ ಮಗನ್ನ ನಾನ್ ಕಳ್ಕೊಂತೀನೋ ಅನ್ನೋ ಸ್ವಾರ್ಥದಿಂದ ಅವರೇ ಆ ನಿಜಾನ ಬಯಲು ಮಾಡ್ತಾರ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.